ನಾವು CPM ಪಕ್ಷವಾಗಿ ಆ ವಿಚಾರದಲ್ಲಿ ಒಂದನ್ನು ಹೇಳಲಿಕ್ಕೆ ಬಯಸೋದೇನಂತಂದರೆ, SIT ತನಿಖೆಯನ್ನು ಅದರ ಪಾಡಿಗೆ ಅದು ಸಮಗ್ರವಾಗಿ ತನಿಖೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರ ಮೇಲೆ ಒತ್ತಡ ಹೇರ್ತಕ್ಕಂಥ, ದಬಾವಣೆ ಮಾಡ್ತಕ್ಕಂಥ ಯಾವುದೇ ಕೆಲಸಗಳನ್ನು ಯಾರೂ ಮಾಡಬಾರ್ದು. ಜೊತೆಗೆ ಈಗ ರಾಜ್ಯ ಸರ್ಕಾರ ಅಲ್ಲಿ ಉತ್ಖನನ ಮಾಡ್ತಕ್ಕಂಥ ಕೆಲಸಗಳಿಗೆ ಒಂದು ವಿರಾಮವನ್ನು ಕೊಟ್ಟಿದೆ. ಅದು SIT ತನಿಖೆಯನ್ನು ಅದನ್ನು ನಿಲ್ಲಿಸಿದೆ. ಫೊರೆನ್ಸಿಕ್ ರಿಪೋರ್ಟ್ಗಳು ಬರುವವರೆಗೂ ಕಾಯೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ವರದಿ ಬಂದಿದೆ. ನಾವು ಒತ್ತಾಯ ಮಾಡೋದೇನಂತಂದರೆ, SIT ತನಿಖೆಯ ವ್ಯಾಪ್ತಿ ವಿಶಾಲವಾಗಿ ಇರಬೇಕು ಅಂತೇಳಿ ಅದರ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಡಲಾಗಿದೆ. ಆಗಿರುವಾಗ ಕೇವಲ ಉತ್ಖನನ ಮಾಡುವಂಥ ಪ್ರಶ್ನೆಗಳಿಗೆ ಮಾತ್ರ ಸೀಮಿತವಾದ ರೀತಿಯಲ್ಲಿ SIT ತನಿಖೆಯನ್ನು ಈಗ ನಿಲ್ಲಿಸಿರೋದು ಸರಿಯಲ್ಲ, ಅದನ್ನು ಮುಂದುವರಿಸಬೇಕು. ಮತ್ತು ಈಗಾಗಲೇ SIT ಕೂಡ ಸ್ಪಷ್ಟವಾಗಿ ಹೇಳಿರೋ ರೀತಿ ಒಳಗಡೆಯಲ್ಲಿ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಒಟ್ಟಾರೆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ದೂರುಗಳನ್ನು ಕೊಡ್ಬೋದು ಅಂತೇಳಿ ಅವ್ರು ಕೇಳಿರೋದ್ರಿಂದಾಗಿ ಹಲವಾರು ಜನ ದೂರುಗಳನ್ನು ಕೊಟ್ಟಿದ್ದಾರೆ. ಆ ದೂರುಗಳ ಮೇಲೆ ಸಮಗ್ರವಾದಂಥ ತನಿಖೆಯನ್ನು SIT ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಇದು ಒಂದು ಭಾಗ. ಎರಡನೇದು, CPM ಪಕ್ಷವಾಗಿ ಮತ್ತು ಇತರೆ ಎಡಪಕ್ಷಗಳು ಎಲ್ಲರೂ ಕೂಡ ಇವತ್ತು ರಾಜ್ಯದಲ್ಲಿ ಒತ್ತಾಯ ಮಾಡ್ತಿರುವಂಥದ್ದು, ಇದು ದೂರುದಾರನ ತನಿಖೆಗೆ ಮಾತ್ರ ಸೀಮಿತವಾಗಿರಬೇಕಾಗಿರ್ತಕ್ಕಂಥ ವಿಷಯ ಅಲ್ಲ. 1979ನೇ ಇಸ್ವಿಯಿಂದ ನಡೆದಿರ್ತಕ್ಕಂಥ ಕೊಲೆಗಳೇನಿದಾವಲ್ಲಿ, ಅತ್ಯಾಚಾರ ಮತ್ತು ಕೊಲೆಗಳು, ಅವುಗಳ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ವೇದವಲ್ಲಿ ಉಪನ್ಯಾಸಕಿ ಯಾರಿದ್ರು ಅವರ ಕೊಲೆ ಆಗಿದೆ, ತನಿಖೆ ಮಾಡಿ ಯಾರೂ ಸಿಕ್ಕಿಲ್ಲ ಅಂತೇಳಿ ಅದನ್ನು ಮುಚ್ಚಾಕಿದ್ದಾರೆ. ಆ ನಂತರದಲ್ಲಿ ನಮ್ಮ ಪಕ್ಷದ ನಾಯಕರಾಗಿದ್ದಂಥ, ಧರ್ಮಸ್ಥಳದಲ್ಲಿ ನಮ್ಮ ಪಕ್ಷದ ಶಾಖೆಯ ನಾಯಕರಾಗಿದ್ದಂಥ ದೇವಾನಂದ ಅವರ ಮಗಳು ಪದ್ಮಲತಾ ಅವರ ಅಪಹರಣ ಮತ್ತು ಕೊಲೆ ಪ್ರಕರಣ ತನಿಖೆ ಅನ್ನುವಂಥ ನಾಟಕ ಮಾಡಿ ಅದನ್ನು ಮುಚ್ಚಾಕಲಾಗಿದೆ. ಇದುವರೆಗೂ ತಪ್ಪಿತಸ್ಥರು ಯಾರು ಅಂತ ಗೊತ್ತಾಗಿಲ್ಲ. ಹಾಗೇನೆ 2012ರಲ್ಲಾಗಿರ್ತಕ್ಕಂಥ ಆನೆ ಮಾವುತ ನಾರಾಯಣ ಮತ್ತು ಅವನ ತಂಗಿ ಯಮುನಾ ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿದಂಥ ಪ್ರಕರಣ ಆಗಿದೆ. ಅದು ದೇವಸ್ಥಾನದ ಅಂಟ್ಕೊಂಡಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಎರಡು ಜೋಡಿ ಕೊಲೆಗಳು. ಅವುಗಳ ಬಗ್ಗೆ ಕೂಡ ಯಾರೂ ತಪ್ಪಿತಸ್ಥರು ಅಂತೇಳಿ ಇದುವರೆಗೂ ಗೊತ್ತಾಗಲಿಲ್ಲ.